ಮಾಡಿಕೊಂಡು ತನ್ನ ಕೆಲಸವನ್ನು ಅಪ್ಡೇಟ್ ಮಾಡ್ಕೊಂಡು ಹೋಗಿದ್ದಿದ್ರೆ ಈ ತರ ಸಮಸ್ಯೆ ಆಗ್ತಿರ್ಲಿಲ್ಲ. ನೋಡಿ, ಅಂತ ರ್ಯಾಂಕ್ ಸ್ಟೂಡೆಂಟ್ಗೆ ಜಾಬ್ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ, ನಾವು ಅಪ್ಡೇಟ್ ಆಗಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ನಮ್ಮ ಪರಿಸ್ಥಿತಿ ಅಂತ ಹೇಳಿ. ಸೊ ಹಾಗಾಗಿ ಈ ಎಲ್ಲಾ ಅಂಶಗಳನ್ನ ತಲೆಯಲ್ಲಿಟ್ಕೊಂಡು, ಅದು ಸರ್ಕಾರಿ ಶಾಲೆ ನೋಡಿ, ದುಡ್ಡಿರೋರಿಗೆ ಈಸಿಯಾಗಿ ಆಕ್ಸೆಸ್ ಆಗುತ್ತೆ, ಒಳ್ಳೆ ಸ್ಕೂಲ್ ಸೇರಿಸ್ಬೋದು, ಆಕ್ಸೆಸ್ ಆಗುತ್ತೆ. ಬಟ್ ಈ ತರ ಫಿನಾನ್ಷಿಯಲಿ ವೀಕರ್ ಸೆಕ್ಷನ್ಸ್ ಆಗಿರ್ಬೋದು ಅಥವಾ ಮನೆಯಲ್ಲಿ ಸಾಕಷ್ಟು ಗೊಂದಲಗಳಿರುವಂತಹ ಮಕ್ಕಳು ಗೌರ್ಮೆಂಟ್ ಶಾಲೆಗೆ ಬರುವಂಥದ್ದು. ಸೊ ಇಂಥ ಮಕ್ಕಳಿಗೆ ಬೆಸ್ಟ್ ಎಜುಕೇಶನ್ ಕೊಡಬೇಕು. ಅವರ ಅವಕಾಶ ವಂಚಿತ ಮಕ್ಕಳು ಅಂತ ಹೇಳಿ ಅವ್ರಿಗೆ ಏನ್ ಮಾಡಿದೆ, ಟೆಕ್ನಾಲಜಿ ವೈಸ್ ಅಪ್ಗ್ರೇಡ್ ಮಾಡೋಣ ಅಂತ ಹೇಳಿ ಆ ಎಲ್ಲ ಮಕ್ಕಳಿಗೆ ಸ್ಟೆಮ್ ಎಜುಕೇಶನ್, ನಿಮಗೆಲ್ಲ ಗೊತ್ತಿರ್ಬೋದು, Science, Technology, Engineering and Mathematics ಅಂತ ಹೇಳಿ, ಸ್ಟೆಮ್ ಅಂತ ಹೇಳಿ. NEP 2020 ಪ್ರಕಾರ ಪ್ರತಿ ಮಕ್ಕಳಿಗೂ ಇದನ್ನ ಇಂಟಿಗ್ರೇಟ್ ಮಾಡಬೇಕು ಅಂತ ಹೇಳಿ ಮೋದಿ ಅವರ ನೇತೃತ್ವದಲ್ಲಿ ನಡೆದ NEP 2020ಯಲ್ಲಿ ಹೇಳಿದ್ದಾರೆ. ಆದರೆ ಪ್ರಾಥಮಿಕ ಹಂತದಲ್ಲಿ ಇದಿನ್ನೂ ಅಷ್ಟು ಎಫೆಕ್ಟಿವ್ ಆಗಿ ನಡೀತಾ ಇರಲಿಲ್ಲ. ಬಟ್ ಅದು ಸರ್ಕಾರಿ ಶಾಲೆಯಲ್ಲಿ ಆಗಬೇಕು ಅಂತ ಹೇಳಿ ಮಕ್ಕಳಿಗೆ ರೋಬೋಟಿಕ್ಸ್ ಕ್ಲಾಸಸ್ನ ಶುರು ಮಾಡ್ಕೊಂಡು ಬಂದೆ. ಏಕೆಂತ ಹೇಳಿದ್ರೆ ನಾನು ಮುಂದಿನ 10 ವರ್ಷಗಳನ್ನ ತಲೆಯಲ್ಲಿಟ್ಕೊಂಡು ಚಿಕ್ಕ ಮಕ್ಕಳಲ್ಲಿ ಅವ್ರನ್ನ ರೋಬೋಟಿಕ್ಸ್ ಇಂಜಿನಿಯರ್ ಮಾಡ್ತಾ ಇಲ್ಲ, ಆ ಒಂದು ಕಿಡಿಯನ್ನ ಹೊತ್ತಿಸ್ಬಿಟ್ರೆ ಅವ್ರ ತಲೆಗೆ ಬಂದ್ರೆ ಅವರ ಆಲೋಚನೆಗಳು ದೂರಾಲೋಚನೆ ತಲೆಗೆ ಬರುತ್ತೆ ಅಂತ ಹೇಳಿ ರೋಬೋಟಿಕ್ಸ್ ಕ್ಲಾಸ್ನ ಶುರು ಮಾಡಿದೆ. ಬರೀ ರೋಬೋಟಿಕ್ಸ್ ಶುರು ಮಾಡೋದು ಸಾಕಾಗತ್ತಾ? ರೋಬೋಟಿಕ್ಸ್ನ ಅರ್ಥ ಮಾಡ್ಲಿಕ್ಕೆ ಎಲೆಕ್ಟ್ರಾನಿಕ್ಸ್ ಕ್ಲಾಸಸ್ ಬೇಕಾಯ್ತು. ಸೊ ಹಾಗಾಗಿ ಎಲೆಕ್ಟ್ರಾನಿಕ್ಸ್ ಕ್ಲಾಸಸ್ನ ಶುರು ಮಾಡಿದೆ. ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂಟಿಗ್ರೇಟ್ ಮಾಡಿದಂತಹ ಕೆಲವು ಸ್ಮಾರ್ಟ್ ಬೋರ್ಡ್ಗಳನ್ನ ಬಳಸಿ ಹೇಗೆ ಬಳಸಬೇಕು ಅಂತ ಹೇಳಿ ಅದನ್ನು ಹೇಳ್ತಾ ಬಂದೆ. ಮುಂದುವರಿದು ಕೆಲವೊಂದು ನೋಡಿ, ನಿಮ್ಮ ಪ್ರೈಮರಿ ಹಂತದಲ್ಲಿ ನೀವು ಕಲಿತಂತ ಎಷ್ಟು ಕಾನ್ಸೆಪ್ಟ್ ನೀವು ಇನ್ನೂ ನೆನ್ಪಿಟ್ಕೊಂಡಿದ್ದೀರಾ, ಎಷ್ಟೋ ಕಾನ್ಸೆಪ್ಟ್ ನಿಮ್ಗೆ ಆಗ ಅರ್ಥನೇ ಆಗಿರಲ್ಲ. ಸೊ ಅದೆಲ್ಲ ಬಂದು ಒಂದು ಹತ್ತಾರು ವರ್ಷಗಳಾದ ನಂತರ ಆ ಕಾನ್ಸೆಪ್ಟ್ನ ಅರ್ಥ ಮಾಡ್ಕೊಳ್ತಾ ಇದ್ವಿ. ಯಾಕೆ ಅಂತ ಹೇಳಿದ್ರೆ ಹೇಳೋದ್ರಲ್ಲೂ ಕಷ್ಟ ಆಗಿರ್ಬೋದು, ನೀವು ತಿಳ್ಕೊಳ್ಳೋದ್ರಲ್ಲಿ ಕಷ್ಟ ಆಗಿರ್ಬೋದು. ಸೊ ಇಂಥ ಕಷ್ಟಗಳನ್ನ ಪರಿಹರಿಸಲಿಕ್ಕೆ there are lots of technologies. ಅದ್ರಲ್ಲಿ ಒಂದು ಉತ್ತಮವಾದಂಥ ಟೆಕ್ನಾಲಜಿ ಅಂತ ಹೇಳಿದ್ರೆ ವರ್ಚುವಲ್ ರಿಯಾಲಿಟಿ ಅಂತ ಹೇಳಿ. ಸೊ ಭವಿಷ್ಯದ ಕೆಲವರೆಲ್ಲ ವರ್ಚುವಲ್ ರಿಯಾಲಿಟಿ ಹೆಡ್ಸೆಟ್ಸ್ನ ಎಕ್ಸ್ಪೀರಿಯನ್ಸ್ ಮಾಡಿರ್ಬೋದು. ಸೊ ಇವತ್ತಿನ ಪ್ರೆಸೆಂಟ್ ಸಿನಾರಿಯೋದಲ್ಲಿ ಇದೆಲ್ಲ ತುಂಬಾ ಪ್ರಾಮುಖ್ಯತೆಯನ್ನು ಪಡ್ಕೊಳ್ತಾ ಇದೆ. ಇವತ್ತು ವರ್ಚುವಲಿ ರಿಯಾಲಿಟಿ ಕ್ಲಾಸಸ್ ಅನ್ನ ನಾನು ಅಲ್ಲಿ ಇಂಟಿಗ್ರೇಟ್ ಮಾಡಿದ್ದೀನಿ. ಒಂದು ಸಿಂಪಲ್ ಉದಾಹರಣೆನ ಹೇಳ್ತೀನಿ, ಏನಿದು, ಹೇಗೆ ವರ್ಕ್ ಆಗುತ್ತೆ ಅಂತ ಹೇಳಿ. ನಮ್ಮ ಟೀಚರ್ಸ್ ನಮಗೆ ಒಂದು ಹಾರ್ಟ್ ಪಾಠವನ್ನ ಮಾಡಬೇಕಾದ್ರೆ ನಮ್ಮ ಕಾಲದಲ್ಲಿ ಏನ್ ಮಾಡ್ತಾ ಇದ್ರು? ಬ್ಲ್ಯಾಕ್ ಬೋರ್ಡ್ ಮೇಲೆ ಒಂದು ಹಾರ್ಟ್ ಬ್ಯೂಟಿಫುಲ್ ಇಮೇಜ್ ಅನ್ನ ಬಿಡಿಸ್ತಾ ಇದ್ರು. ಒಂದು ನಾರ್ಮಲ್ ಟೀಚರ್ ಆಗಿದೆ ಏನ್ ಮಾಡ್ತಾ ಇದ್ರು? ವೈಟ್ ಪೀಸ್ ಆಫ್ ಚಾಕಲ್ಲಿ ಅದ್ಭುತವಾಗಿ ಬಿಡಿಸ್ತಾ ಇದ್ರು, ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು ಹಾರ್ಟ್ ಬಗ್ಗೆ. ಸ್ವಲ್ಪ ಎಕ್ಸ್ಟ್ರಾರ್ಡಿನರಿ ಟೀಚರ್ ಆದ್ರೆ ಏನ್ ಮಾಡ್ತಾ ಇದ್ರು? ಕಲರ್ ಪೀಸ್ ಆಫ್ ಚಾಕಲ್ಲಿ ಬಿಡಿಸ್ತಾ ಇದ್ರು. ತುಂಬಾ ಖುಷಿ ಆಗ್ತಾ ಇತ್ತು ನಮಗೆ. ಬಹುಶಃ ಇದೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ಎಲ್ಲರಿಗೂ ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ಮುಂದುವರೆದು ಇವತ್ತಿನ ಟ್ರೆಂಡ್ಗೆ ನಾವು ಹೋದ್ರೆ ಒಂದು ವಿಡಿಯೋನ ಹೇಳ್ತಾರೆ, ವಿಡಿಯೋನ ತೋರಿಸ್ಬೋದು. ಆದ್ರೆ ಟೆಕ್ನಾಲಜಿ ಅಷ್ಟಕ್ಕೆ ನಿಂತಿಲ್ಲ, ಅದನ್ನ ಮುಂದುವರೆದಂತ ಟೆಕ್ನಾಲಜಿಗಳಿದ್ದಾವೆ, ಅಷ್ಟಕ್ಕೆ ಸಾಲ್ತಾ ಇಲ್ಲ. ಸಪೋಸ್ ವಿಡಿಯೋನ ತೋರಿಸೋದು ಹೊರತಾಗಿ, ಚಾರ್ಟ್ಗಳನ್ನ ತೋರಿಸೋ ಹೊರತಾಗಿ, ಬಿಡಿಸೋದನ್ನ ಹೊರತಾಗಿ ನಿಮ್ಗೆ ರಿಯಲ್ ಹಾರ್ಟ್ ಅನ್ನ ಕೈಗೆ ಕೊಟ್ರೆ ಕಲಿಕೆ ಹೇಗಾಗುತ್ತೆ?
ಚೆನ್ನಾಗಾಗುತ್ತೋ ಚೆನ್ನಾಗಾಗಲ್ವೋ? ಕಲಿಕೆ ಚೆನ್ನಾಗಾಗುತ್ತೆ ಖಂಡಿತ. ಮರೀತೀರ ನೀವು ಆ ಕಾನ್ಸೆಪ್ಟ್ನ? ಖಂಡಿತ ಮರೆಯಲ್ಲ. ಸೊ ಆ ರಿಯಲ್ ಹಾರ್ಟ್ ಅನ್ನ ಕೊಡ್ಲಿಕ್ಕೆ ಆಗುತ್ತೆ ಎಲ್ರಿಗೂ? ಕೊಡ್ಲಿಕ್ಕೆ ಆಗುತ್ತೆ. ಸೊ ಆದ್ರೆ ಟೆಕ್ನಾಲಜಿ ಏನ್ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಆ ರಿಯಲ್ ಹಾರ್ಟ್ ಅನ್ನ ರೀಪ್ಲೇಸ್ ಮಾಡಿ ರಿಯಲ್ ಎಕ್ಸ್ಪೀರಿಯನ್ಸ್ ನ ಕೊಡ್ತಾ ಇದೆ. ಇವತ್ತು ವರ್ಚುವಲ್ ರಿಯಾಲಿಟಿ ಹೆಡ್ಸೆಟ್ ಅನ್ನ ಬಳಸೋದ್ರ ಮುಖಾಂತರ ಆ ನೈಜವಾದಂತಹ ಹಾರ್ಟ್ ಅನ್ನ ಮಕ್ಕಳು ಎಕ್ಸ್ಪೀರಿಯನ್ಸ್ ಮಾಡ್ಬೋದು, ಹಾರ್ಟ್ ನ ಸ್ಕ್ವೀಸ್ ಮಾಡ್ಬೋದು, ಓಪನ್ ಮಾಡ್ಬೋದು, ಆ ಚೇಂಬರ್ಸ್ ಒಳಗಡೆ ಹೋಗ್ಬೋದು, ಅವರೆಲ್ಲ ಓಡಾಡ್ಕೊಂಡು ಬರ್ಬೋದು, ಅದನ್ನ ಎಕ್ಸ್ಪ್ಯಾಂಡ್ ಮಾಡ್ಬೋದು. ಸೊ ಇದರಿಂದ ಏನಾಗುತ್ತೆ, ಕಲಿಯುವಂತ ಒಂದು ಕಾನ್ಸೆಪ್ಟ್ ತುಂಬಾ ಕಾಂಕ್ರೀಟ್ ಆಗಿ ಉಳ್ಕೊಳ್ಳುತ್ತೆ ಮನಸ್ಸಲ್ಲಿ, ಮರ್ತ್ಕೊಳ್ಳಲ್ಲ. ಸೊ.